ಪಣವು ಎನಡ ಇಜ್ಜಿ ಪೂತ ಸಳು ಕೊರಿಯರ ಕೂಡ.
ಇಂದಬೆಟ್ಟು ಶ್ರೀ ಅರ್ಧನಾರೀಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಸಂಜೀವಗೌಡ ಮನ್ನಡ್ಕ ಇವರಿಗೂ ಕೂಡ ನೆರೆದಿರುವಂತಹ ಎಲ್ಲ ಭಕ್ತಾದಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ
ನಂಬುದು ನಟನುವೆ ಅಂಬಿಕೆ ಇರೆನೆ ನಂಬುದು ನಟನುವೆ ಇಂಬುನು ಒದಗವರ ಅಮ್ಮ ಇಂಬುನು ಒದಗವರ ಇಂಬುನು ಒದಗವರ ಅಮ್ಮ ಇಂಬುನು ಒದಗವರ ಅಮ್ಮ ಇರೆನ ಜೋಕುಲೆಂಕೊಲು ಭಜನೆ ಮಲ್ಪುವಯೇ. ಅಮ್ಮ
ಕೃಷ್ಣ ಕೊಳಲನೂದುವ ಸಕಲ ಲೋಕನಾಥ ನೀತನೆಂದು ತಿಳಿಯಿತು, ಸಕಲ ಲೋಕನಾಥ ನೀತನೆಂದು ತಿಳಿಯಿತು, ಸಕಲವನರ್ಪಿಸುವುದೊಂದೇ ಮಾರ್ಗವಾಯಿತು, ಸಕಲವನರ್ಪಿಸುವುದೊಂದೇ ಮಾರ್ಗವಾಯಿತು. ಲಕುಮಿ ಮುರುಳಿ ರೂಪದಲ್ಲಿ ಒಲಿಯಿತು, ಲಕುಮಿ ಮುರುಳಿ.
ರಾಮ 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 ಜಯ ರಾಮ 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 ದಶರಥ ನಂದನ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ದಶಮುಖ ಮರ್ದನ.
ಮಹಾಗಣಪತಿರ್ದೇವತಾ. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಪಮಶ್ರವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀ ವಿಘ್ನೇಶ್ವರಾಯ ನಮಃ. ತದ್ವಿಷ್ಣೋ ಪರಮಂ ಪದಗು ಸದಾ ಪಶ್ಯಂತಿ ಸೂರಯಃ ದಿವೇವ ಚಕ್ಷುರಾಸಸಂ ತದ್ವಿಪ್ರಾಸೋ ವಿಪಂದ್ಯವೋ ಜಾಗ್ರವಾಗಂ ಸತ್ಸಮಿಂದತೆ. ವಿಷ್ಣೋ ಯತ್ಪರಮಂ ಪದಂ. ಗೌರೀರ್ವಿಮಾಯ ಸಲಿಲಾನಿ ತಕ್ಷತ್ಯೇಕಪದೇ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂಷಿ ಸಹಸ್ರಾಕ್ಷರಾ ಪರಮೇ ವ್ಯೋಮನ್. ರಾಜಾದಿರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಮರ್ಭವತಿ. ಸ್ಯಾಪ್ತ್ಯೈ ಸರ್ವಸ್ಯೈತ್ಯೈ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತೆ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ಪ್ರಾರ್ಥನಂಚ ಕರಿಷ್ಯೆ. ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವಿದ್ಯಾ ಪುರಾಣ ಪುರುಷೋತ್ತಮ ಮಹಾಗಣಪತಿಯಲ್ಲಿ ಇವತ್ತಿನ ದಿವಸ ಗ್ರಾಮದ ಸಮಸ್ತ ಇರುವಂತಹ ಭಕ್ತ ಜನರೆಲ್ಲ ಸೇರಿಕೊಂಡು ಪ್ರತಿ ವಾರ್ಷಿಕ ರೀತಿಯಾಗಿ ಮಾಡುವಂಥ ಮಹಾಗಣಪತಿ ಹವನ ಮತ್ತೆ ಪ್ರತಿಷ್ಠಾಪನೆಯನ್ನು ಮಾಡಿ ಯಥಾಶಕ್ತಿ ಯಥಾಭಕ್ತಿಯಾಗಿ ನಾನಾ ವಿಧವಾದಂಥ ಪೂಜೆಯನ್ನ ಸೇವೆಯನ್ನ ನಮ್ಮ ಶಕ್ತಿಗನುಸಾರವಾಗಿ ಸಮರ್ಪಣೆ ಮಾಡಿದ್ದೇವೆ. ಕೊಟ್ಟಂತಹ ಸೇವೆಯಿಂದ ಸಂತೃಪ್ತಿಯನ್ನು ಹೊಂದಿ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ತಾಪತ್ರೆಗಳು ಯಾವುದೇ ಇದ್ರೂ ಕೂಡ ನಿಶೇಷವಾಗಿ ನಿವೃತ್ತಿ ಮಾಡಿ ವೇದೋಕ್ತವಂತ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಮಾಡುವಂತಹ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಯಶಸ್ಸು, ಕೀರ್ತಿ, ಲಾಭ ದೊರಕಿಸಿಕೊಟ್ಟು ನಮ್ಮೆಲ್ಲ ಮನಸ್ಸಲ್ಲಿರುವಂತಹ ಅಭೀಷ್ಟವನ್ನು ನೆರವೇರಿಸಬೇಕು. ಮತ್ತೆ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರವಾಗಿ ಸಂಘವು ಶಕ್ತವು ಕಲಿಯುಗ ಹೇಳ್ಕೊಂಡು ಕಲಿಯುಗದಲ್ಲಿ ಒಬ್ಬೊಬ್ಬರೇ ಯಾವುದೇ ಕೆಲಸವನ್ನ, ದೊಡ್ಡ ಕೆಲಸವನ್ನ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಸಂಘಟನೆ ಇದ್ರೆ ಮಾತ್ರ ಆ ಕೆಲಸ ಹೇಳುವಂಥದ್ದು, ಯಶಸ್ಸು ಹೇಳುವಂಥದ್ದು ಪ್ರಾಪ್ತಿ ಆಗ್ತದೆ ಹೇಳ್ಕೊಂಡು ಹೇಳ್ತಾರೆ. ನಾವು ಇವತ್ತಿನ ದಿವಸ ಗ್ರಾಮದ ಸಮಸ್ತ ಎಲ್ಲ ಭಕ್ತರು ಒಂದೇ ಮನಸ್ಸಿನಿಂದ ಸಂಘಟನೆಯನ್ನು ಮಾಡಿಕೊಂಡು ಈ ಸೇವೆಯನ್ನೆಲ್ಲ ಸಮರ್ಪಣೆ ಮಾಡಿದ್ದೇವೆ. ಮತ್ತೆ ಕಲವು ದುರ್ಗೆ ಗಣಪತಿಯೋ ಸ್ಮೃತವು ಹೇಳ್ಕೊಂಡು ಹೇಳಿದ್ದಾರೆ. ಕಲಿಯುಗದಲ್ಲಿ ದುರ್ಗೆ ಮತ್ತೆ ಗಣಪತಿಯನ್ನು ಯಾರು ಆರಾಧನೆ ಮಾಡ್ತಾರೆ ಅವರಿಗೆ ಶೀಘ್ರದಲ್ಲಿ ಫಲ ಸಿಗ್ತಾರೆ ಹೇಳ್ಕೊಂಡು ಹೇಳ್ತಾರೆ. ಅದೇ ಪ್ರಕಾರವಾಗಿ ನಿನ್ನ ಒಂದು ಅನುಗ್ರಹ ಆಶೀರ್ವಾದದಿಂದ ನಮ್ಮ ಎಲ್ಲ ಭಕ್ತಾದಿಗಳ ಮನಸ್ಸಲ್ಲಿರುವಂಥ ಅಭೀಷ್ಟ ನೆರವೇರಿಸಿ ನಾವು ಇವತ್ತಿನ ದಿವಸ ಈ ಮಾಡಿದಂಥ ಅಲ್ಪ ಸೇವೆಯನ್ನು ದೊಡ್ಡ ಸೇವೆಯಲ್ಲಿ ಸ್ವೀಕಾರ ಮಾಡಿ ಹೀಗೆ ಪ್ರತಿ ವರ್ಷವೂ ಕೂಡ ನಿನ್ನ ಸೇವೆಯನ್ನು ಅನವಚ್ಛಿನ್ನವಾಗಿ ಮಾಡುವಂತಹ ಶಕ್ತಿಯನ್ನ, ಭಕ್ತಿಯನ್ನ, ಆಯುಷ್ಯನ್ನ, ಆರೋಗ್ಯವನ್ನ, ಧನಧಾನ್ಯವನ್ನ, ಕಾಲಾವಕಾಶವನ್ನು ಕೊಟ್ಟು ಉತ್ತರೋತ್ತರ ಅಂತ ಅಭಿವೃದ್ಧಿ ಮಾಡಿಕೊಂಡು ಪ್ರಾರ್ಥನೆ. ಶ್ರೀಮದ್ ರಮಾರಮಣ ಗೋವಿಂದ.
ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ.
ಸರಿಯಾಗಿ ಭಜನಾ ಕಾರ್ಯಕ್ರಮ 6 ವಿಶೇಷವಾಗಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.